BJPಯ ಬಿಗ್ ವಿಕೆಟ್ ಪತನ, ಶಾಸಕ yatnal ಬಿಗ್ ಬಾಂಬ್, ಹೈಕಮಾಂಡ್ನಿಂದ ಡಿಸೆಂಬರ್ 31ರ ಡೆಡ್ಲೈನ್. ರಾಜ್ಯ BJPಯಲ್ಲಿ ಬಿಗ್ ವಿಕೆಟ್ ಪತನವಾಗೋದು ಬಹುತೇಕ ಖಚಿತವಾಗಿದೆ. ಆ ಒಂದು ವಿಕೆಟ್ ಪತನವಾದ್ರೆ ರಾಜ್ಯ BJPಗೆ ಹೊಸ ಕಳೆ ಬರುತ್ತೆ, congress ಸರ್ಕಾರವನ್ನ ಕಟ್ಟಿ ಹಾಕಲು ಮಿಂಚಿನ ವೇಗ ಸಿಗುತ್ತೆ ಅನ್ನೋ ಮಾತುಗಳು ರಾಜ್ಯ BJPಯಲ್ಲೇ ಕೇಳಿ ಬರ್ತಿವೆ. ಶಾಸಕ yatnal ಸ್ಫೋಟಿಸಿರೋ ಬಿಗ್ ಬಾಂಬ್ ಆದ್ರೂ ಏನದು ಹೈಕಮಾಂಡ್ ನಿಂದ ಡಿಸೆಂಬರ್ 31ರ ಡೆಡ್ಲೈನ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ ಅಸಮಾಧಾನ, ಭಿನ್ನಮತ ಬೂದಿ ಮುಚ್ಚಿದ ಕೆಂಡದಂತಿದೆ. ಅದು ಯಾವಾಗ ಬೇಕಾದ್ರೂ ವಿಸ್ಫೋಟವಾಗಬಹುದು. ಅದು ವಿಸ್ಫೋಟವಾದ್ರೆ ರಾಜ್ಯ BJPಯ ಬಿಗ್ ವಿಕೆಟ್ ಪತನವಾಗೋದು ಕೂಡ ಗ್ಯಾರಂಟಿ. ಆ ಬಿಗ್ ವಿಕೆಟ್ ಪತನವಾದ್ರೆ ರಾಜ್ಯ BJPಯಲ್ಲಿ ಹೊಸ ಅಧ್ಯಾಯ ಶುರುವಾದಂತೆಯೇ ಲೆಕ್ಕ. ಹಾಗಾದ್ರೆ ಯಾವುದು ಗೊತ್ತಾ ಬಿಗ್ ವಿಕೆಟ್? ಅದು ಬೇರೆ ಯಾವುದು ಅಲ್ಲ, bjp ರಾಜ್ಯಾಧ್ಯಕ್ಷ by vijayendra ಅವರದ್ದು. ಹೌದು ವೀಕ್ಷಕರೇ, by vijayendra ಅವರನ್ನ bjp ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸಿದ್ರೆ BJPಯ ಬಿಗ್ ವಿಕೆಟ್ ಪತನವಾದಂತೆಯೇ ಲೆಕ್ಕ ಅನ್ನೋದು yatnal ಮತ್ತು ramesh jarkiholi ಟೀಮ್ನ ಲೆಕ್ಕಾಚಾರ. ಅದಕ್ಕೆ ಈ ಟೀಮ್ ಈಗಾಗಲೇ ಟೈಮ್ ಬಾಂಬ್ ಕೂಡ ಫಿಕ್ಸ್ ಮಾಡಿದೆ. ಆ ಟೈಮ್ ಬಾಂಬ್ ಈ ವರ್ಷಾಂತ್ಯದೊಳಗೆ ವಿಸ್ಫೋಟವಾಗುವ ಸಾಧ್ಯತೆ ಇದೆ. ರಾಜ್ಯ BJPಯ ಎರಡು ಬಣಗಳ ನಡುವೆ ಹೊಂದಾಣಿಕೆ ತರೋದು bjp ವರಿಷ್ಠರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಇತ್ತೀಚೆಗೆ RSS ಮಧ್ಯಸ್ಥಿಕೆಯಲ್ಲಿ ನಡೆದ ಸಂಧಾನ ಸಭೆಯಲ್ಲಿ by vijayendra ಅವರ ವಿರುದ್ಧ ಅವರ ವಿರೋಧಿ ಬಣ ಬೆಂಕಿ ಉಂಡೆಗಳನ್ನೇ ಉಗುಳಿದೆ. ಈ ವೇಳೆ vijayendra ಅವರಿಗೆ ಹಿಗ್ಗಾಮುಗ್ಗ ಕ್ಲಾಸ್ ತಗೊಂಡಿರೋ RSS ನಾಯಕರು vijayendra ಅವರಿಗೆ ಡಿಸೆಂಬರ್ 31ರ ಡೆಡ್ಲೈನ್ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಡಿಸೆಂಬರ್ 31ರೊಳಗೆ ರಾಜ್ಯ bjp ಪಕ್ಷದೊಳಗಿನ ಭಿನ್ನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು, ಜೊತೆಗೆ ರಾಜ್ಯ congress ಸರ್ಕಾರವನ್ನ ಕಟ್ಟಿ ಹಾಕಬೇಕು ಅನ್ನೋ ಟಾಸ್ಕ್ ಕೊಟ್ಟಿದ್ದಾರಂತೆ. ಈ ಟಾಸ್ಕ್ ನಲ್ಲಿ ಒಂದೊಮ್ಮೆ vijayendra ಅವರು ಫೇಲ್ ಆದ್ರೆ ಹೊಸ ವರ್ಷದಲ್ಲಿ ರಾಜ್ಯ BJPಗೆ ಹೊಸ ರಾಜ್ಯಾಧ್ಯಕ್ಷ ನೇಮಕವಾಗುವುದು ಗ್ಯಾರಂಟಿ ಎನ್ನಲಾಗ್ತಿದೆ. ಹೀಗಾಗಿ yatnal, ramesh jarkiholi ಸೇರಿದಂತೆ BJPಯಲ್ಲಿನ ಅತೃಪ್ತ ನಾಯಕರ ಬಣ vijayendra ಅವರ ಪ್ಲಾನ್ಗಳನ್ನ ಫ್ಲಾಪ್ ಮಾಡಲು ಪಣ ತೊಟ್ಟಿರೋ ರೀತಿ ಕಂಡು ಬರ್ತಿದೆ. ನಿಮ್ಗೆ ಗೊತ್ತಿರಲಿ, ಕಳೆದ ವಾರ ನಡೆದ ಸಂಘದ ಸಮನ್ವಯ ಸಭೆಯ ಬಳಿಕ ರಾಜ್ಯದ ವಾಸ್ತವ ಸ್ಥಿತಿಗತಿ ಬಗ್ಗೆ ವರಿಷ್ಠರಿಗೆ ವರದಿ ಸಲ್ಲಿಕೆಯಾಗಿದೆ. ಆದ್ರೆ ರಾಜಿ ಆಗಬೇಕಿದ್ದ ರಾಜ್ಯ ಘಟಕದ ಉಭಯ ಬಣಗಳು ಮಾತ್ರ ಇನ್ನೂ ಮುಖಾಮುಖಿಯಾಗಿಲ್ಲ. ನಾಗಮಂಗಲಕ್ಕೆ ಭೇಟಿ ನೀಡಿದ್ದನ್ನ ಬಿಟ್ಟರೆ BJPಯ ಎರಡು ಬಣಗಳು ಒಟ್ಟಿಗೆ ಸೇರಿಲ್ಲ. ಆದ್ರೆ ವರಿಷ್ಠರು ಮಾತ್ರ ಸಂಘಟನೆ ದೃಷ್ಟಿಯಿಂದ ಮದ್ದು ಅರಿಯೋದಕ್ಕೆ ಪ್ರಯತ್ನವನ್ನ ಪ್ರಾರಂಭಿಸಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ yatnal ಅವರನ್ನ ಪಕ್ಷದಿಂದ ಉಚ್ಚಾಟಿಸಲು vijayendra ಹಾಕಿರೋ ಪ್ಲಾನ್ಗಳೆಲ್ಲ ಫ್ಲಾಪ್ ಆಗಿ ಹೋಗಿವೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ yatnal, ಪಕ್ಷದಿಂದ ಹೊರಹಾಕುತ್ತಾರೆ ಎನ್ನುವ ಭಯ ನನಗಿಲ್ಲ, ಹೀಗೆ ಮಾಧ್ಯಮದಲ್ಲಿ ಬರ್ತಾ ಇರುತ್ತೆ. ಎಷ್ಟು ವರ್ಷ ಆಯ್ತು ರೀ ಹೀಗೆ ಹೇಳ್ತಾ? 6 ವರ್ಷವಾಯ್ತು, ನನಗೇನು ಭಯ ಇಲ್ಲ ಅಂತೇಳಿ yatnal ಹೇಳಿದ್ದಾರೆ. ನನ್ನನ್ನ ಕೆಡವಲು ಸಾಕಷ್ಟು ಪ್ರಯತ್ನ ಮಾಡಿದ್ರು, ಏನಾದ್ರೂ ಮಾಡಿಕೊಳ್ಳಲು ಸಾಧ್ಯವಾಯ್ತಾ? ಏನೂ ಆಗಿಲ್ಲ. siddaramaiah ನವರೇ ಹೇಳ್ತಾರೆ, ನೀನೇ ವಿರೋಧ ಪಕ್ಷದ ನಾಯಕ ಆಗಿದ್ದೀಯಲ್ಲಪ್ಪ ಅಂತ. ಏನ್ ಮಾಡೋದು, ನಮ್ಮವರೆಲ್ಲ ಅಡ್ಜಸ್ಟ್ ಆಗಿದ್ದಾರೆ. ಇಲ್ಲಿಯವರು ನನ್ನ ವಿರುದ್ಧ ಮೇಲಿನವರಿಗೆ ಪತ್ರ ಬರೆಯುತ್ತಾರೆ. ಅಲ್ಲಿ ಅವನೊಬ್ಬ ಭೂಪ ನನಗೆ this is not good ಅಂತ ಮೆಸೇಜ್ ಮಾಡ್ತಾನೆ. ಇದು ಪಕ್ಷದ ಹಿತದೃಷ್ಟಿಯಿಂದ ಸರಿಯಲ್ಲ ಅಂತ ಮೆಸೇಜ್ ಮಾಡ್ತಾರೆ. ಮೊನ್ನೆ ಒಂದು ಸಭೆಯಲ್ಲಿ ನಾನು ನೀವು ಮಾರಿಕೊಂಡ ಗಿರಾಕಿಗಳಿದ್ದೀರಿ, ನನ್ನ ತೆಗೆಯೋದಿದ್ರೆ ತೆಗೀರಿ, ಅದನ್ನು ಒಮ್ಮೆ ನೋಡೋಣ ಅಂತ ಹೇಳಿ ಬಂದೆ ಅಂತೇಳಿ yatnal ಗುಡುಗಿದ್ದಾರೆ. yatnal ಪ್ಲಾನ್ ಎ ಫೇಲ್ ಆದ್ರೆ ಪ್ಲಾನ್ ಬಿ ರೆಡಿ.
yatnal ಇಶ್ಯೂ ಸೇರಿ RCB ಅನ್ನೋ ಹೊಸ ಪಕ್ಷ ಸೃಷ್ಟಿ. siddaramaiah ನಂತರ ಈಶ್ವರಪ್ಪ ಮುಖ್ಯಮಂತ್ರಿ. yatnal ಪ್ಲಾನ್ ಎ ಫೇಲ್ ಆದ್ರೆ ಪ್ಲಾನ್ ಬಿ ರೆಡಿಯಾಗಿದೆ. ಒಂದೊಮ್ಮೆ ಡಿಸೆಂಬರ್ ನಂತರ vijayendra ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯದಿದ್ರೆ yatnal ಅಂಡ್ ಟೀಮ್ RCB ಅನ್ನೋ ಹೊಸ ಪಕ್ಷ ಕಟ್ಟಲು ಸಜ್ಜಾಗಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಮಾಜಿ ಸಚಿವ ks eshwarappa, ಹಿಂದುಳಿದ ಹಾಗೂ ಶೋಷಿತ ಜನರ ಹಿತದೃಷ್ಟಿಯಿಂದ ಮತ್ತೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಕಟ್ಟಲು ಸಜ್ಜಾಗಿದ್ದಾರೆ. ಅಂದ್ರೆ RCB ಅನ್ನೋ ಹೊಸ ಹೆಸರಿನ ರಾಜಕೀಯ ಪಕ್ಷವನ್ನ ಶೀಘ್ರದಲ್ಲಿ ಅಸ್ತಿತ್ವಕ್ಕೆ ತರುವ ಸುಳಿವನ್ನ ನೀಡಿದ್ದಾರೆ. ಇನ್ನು ಪಂಚಮಸಾಲಿ ಸಮುದಾಯದ bjp ಪ್ರಮುಖ ಮುಖಂಡ ಶಾಸಕ yatnal ಜೊತೆ ಸೇರಿ ಹೊಸ ಪಕ್ಷ ಆರಂಭಿಸಲಿದ್ದಾರೆ ಎಂಬ ಚರ್ಚೆಗಳು ಆರಂಭವಾಗಿವೆ. ಪರಿಸ್ಥಿತಿ ಹೀಗಿರುವಾಗಲೇ yatnal ಅವರು ನಾವು ks ಈಶ್ವರಪ್ಪನವರನ್ನ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡುತ್ತೇವೆ, siddaramaiah ಬಳಿಕ ಈ ರಾಜ್ಯದಲ್ಲಿ ಈಶ್ವರಪ್ಪನವರೇ ಮುಖ್ಯಮಂತ್ರಿ ಆಗಲಿದ್ದಾರೆ, ನಾವು ಅವರನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಅಂತೇಳಿದ್ದಾರೆ. ಅಷ್ಟೇ ಅಲ್ಲ, ಈಶ್ವರಪ್ಪನವರಿಗೆ BJPಯಲ್ಲಿ ಅನ್ಯಾಯವಾಗಿದೆ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದಾಗ ಅವರಿಗೆ ತೊಂದರೆ ನೀಡಿದ ವಿಷಯ ಎಲ್ಲರಿಗೂ ತಿಳಿದಿದೆ. ramesh jarkiholi ಮತ್ತು ಇನ್ನೂ ಹಲವು ಮುಖಂಡರು ಹೊಂದಾಣಿಕೆ ಮಾಡಿಕೊಂಡಿದ್ದೇವೆ, ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದೇವೆ ಅಂತೇಳಿ yatnal ಹೇಳಿದ್ದಾರೆ. ಅದೇನೇ ಇದ್ರೂ ರಾಜ್ಯ BJPಯಲ್ಲಿ ಎರಡು ಬಣಗಳ ನಡುವಿನ ಸಂಘರ್ಷ ಬೂದಿ ಮುಚ್ಚಿದ ಕೆಂಡದಂತಿದೆ. ಇದು ಯಾವಾಗ ಬೇಕಾದ್ರೂ ಸ್ಫೋಟಗೊಳ್ಳಬಹುದು. yatnal ಬಣದ ಬೇಡಿಕೆ vijayendra ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸಬೇಕು ಅನ್ನೋದು. ಆದ್ರೆ ಅದು ಸಾಧ್ಯವಾಗಿಲ್ಲ ಅಂತ ಗೊತ್ತಾದ್ರೆ yatnal ಬಣ ಪ್ಲಾನ್ ಬಿ ಮೊರೆ ಹೋಗೋದು ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.